ಅಂಕೋಲಾದ ಶಿರೂರಿನಲ್ಲಿ ಜುಲೈ ಹದಿನಾರರಂದು ಸಂಭವಿಸಿದ ಭೂಕುಸಿತದಲ್ಲಿ ತಮ್ಮ ಟ್ರಕ್ನೊಂದಿಗೆ ನಾಪತ್ತೆಯಾಗಿದ್ದ ಕೇರಳದ ಕೋಳಿಕೋಡ್ ನಿವಾಸಿ ಲಾರಿ ಚಾಲಕ ಅರ್ಜುನ್ ಮತ್ತು ತಮಿಳುನಾಡಿನ ಸರವಣನ್ ಪತ್ತೆಗಾಗಿ ನಡೆಯುತ್ತಿರುವ ಶೋಧ ಕಾರ್ಯ ಒಂಬತ್ತನೇ ದಿನವೂ ಮುಂದುವರೆದಿದೆ. ಬುಧವಾರ ಘಟನಾ ಸ್ಥಳದಲ್ಲಿ ಶೋಧ ಮುಂದುವರೆದಿರುವ ನಡುವೆ ಲಾರಿಯೊಂದು ಗಂಗಾವಳಿ ನದಿಯಲ್ಲಿ ಮುಳುಗಿರುವುದು ಖಚಿತವಾಗಿದೆ ಎಂದು ರಾಜ್ಯ ಸರ್ಕಾರ ಇಂದು ಹೇಳಿದೆ. ಒಂದು ಟ್ರಕ್ ನೀರಿನಲ್ಲಿ ಮುಳುಗಿರುವುದು ಖಚಿತವಾಗಿದೆ ಹಾಗೂ ನೌಕಾಪಡೆಯ ಮುಳುಗು ತಜ್ಞರು ಅದನ್ನ ಮೇಲಕ್ಕೆ ತರಲಿದ್ದಾರೆ. ಲಾಂಗ್ ಆರ್ಮ್ ಬೂಮರ್ ಎಕ್ಸ್ಕವೇಟರ್ ಬಳಸಿ ನದಿ ನೀರಿನಲ್ಲಿ ಡ್ರೆಜ್ಜಿಂಗ್ ನಡೆಸಲಿದೆ. ಶೋಧಕ್ಕಾಗಿ ಡ್ರೋನ್ ಆಧಾರಿತ intelligent underground buried object detection system ಅನ್ನು ಬಳಸಲಾಗಿದೆ. ನಾಪತ್ತೆಯಾದವರ ಮೃತದೇಹಗಳಿಗಾಗಿ ಕೋಸ್ಟ್ ಗಾರ್ಡ್ ಹೆಲಿಕಾಪ್ಟರ್ ಮೂಲಕವೂ ಶೋಧ ನಡೆಸಲಾಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಇಂದು ಎಕ್ಸ್ನಲ್ಲಿ ಮಾಹಿತಿ ನೀಡಿದ್ದಾರೆ. ಈಗ ಬಳಸಲಾಗುತ್ತಿರುವ ಎಕ್ಸ್ಕವೇಟರ್ ಅರವತ್ತು ಮೀಟರ್ ಆಳದ ತನಕ ಮಣ್ಣನ್ನ ಅಗೆಯಬಹುದಾಗಿದೆ. ಅರ್ಜುನ್ ಹಾಗೂ ಇತರ ಇಬ್ಬರು ನಾಪತ್ತೆಯಾದವರಿಗಾಗಿ ಹುಡುಕಲು ಆಧುನಿಕ ರೇಡಿಯೋ ಫ್ರೀಕ್ವೆನ್ಸಿ ಸ್ಕ್ಯಾನರ್ ಕೂಡ ಬಳಸಲಾಗುವುದು. ಶೋಧ ಕಾರ್ಯಾಚರಣೆಯಲ್ಲಿ ಸಹಕರಿಸಲು ಎನ್ಐಟಿಕೆ ಸುರತ್ಕಲ್ನ ತಜ್ಞರ ನಾಲ್ಕು ತಂಡಗಳು ಆಗಮಿಸಿದೆ. ಅರ್ಜುನ್ ಪತ್ತೆ ಹಚ್ಚುವಲ್ಲಿ ಯಾವುದೇ ವಿಳಂಬ ಉಂಟಾಗಿಲ್ಲ ಎಂದು ರಾಜ್ಯ ಸರ್ಕಾರ ಹೇಳಿದೆ. ಈ ಭೂಕುಸಿತದಲ್ಲಿ ಮೃತಪಟ್ಟ ಎಂಟು ಮಂದಿಯ ಮೃತದೇಹಗಳು ಇಲ್ಲಿಯ ತನಕ ಪತ್ತೆಯಾಗಿವೆ. ಹವಾಮಾನ ವೈಪರೀತ್ಯದ ಕಾರಣ ಶೋಧ ಕಾರ್ಯ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದ್ದು, ಅನುಕೂಲಕರವಾದಲ್ಲಿ ರಾತ್ರಿ ವೇಳೆಯೂ ಶೋಧ ಮುಂದುವರೆಯಲಿದೆ. ಇಂದು ಪತ್ತೆಯಾದ ಟ್ರಕ್ ರಸ್ತೆಯಿಂದ ಇಪ್ಪತ್ತು ಮೀಟರ್ ದೂರದಲ್ಲಿ ಹದಿನೈದು ಅಡಿ ಆಳದಲ್ಲಿದೆ. ಟ್ರಕ್ ಮೇಲೆತ್ತುವ ಕಾರ್ಯ ಮುಂದುವರೆಯಲಿದೆ. ಘಟನಾ ಸ್ಥಳದಲ್ಲಿ ಭಾರೀ ಮಳೆ ಗಾಳಿ ಇರುವ ಕಾರಣ ಆಗಾಗ ಶೋಧಕ್ಕೆ ಅಡಚಣೆಯುಂಟಾಗುತ್ತಿದೆ. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಶಾಸಕ ಸತೀಶ್ ಸೈಲ್ ಗಂಗಾವಳಿ ನದಿಯಲ್ಲಿ ಬೋಟ್ ಮೂಲಕ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಭಾರೀ ಮಳೆಯಿಂದಾಗಿ ಶಿರೂರಿನಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ವರದಿಗಳ ಪ್ರಕಾರ ಶಿರೂರಿನಲ್ಲಿ ಇಪ್ಪತ್ತು ವರ್ಷಗಳಲ್ಲೇ ಸುರಿದ ಅತಿ ಹೆಚ್ಚು ಮಳೆ ಇದಾಗಿದೆ. ಅರ್ಜುನ್ನಂತೆ ಶಿರೂರು ಭೂಕುಸಿತದಲ್ಲಿ ತಮಿಳುನಾಡು ಮೂಲದ ಟ್ರಕ್ ಚಾಲಕ ನಾಮಕಲ್ನ ಸರವಣನ್ ನಾಪತ್ತೆಯಾಗಿದ್ದಾರೆ. ಲಾರಿ ಸಮೇತ ಧಾರವಾಡಕ್ಕೆ ತೆರಳುತ್ತಿದ್ದ ಸರವಣನ್ ಭೂಕುಸಿತವಾಗುವ ಮುನ್ನವೇ ಶಿರೂರು ತಲುಪಿದ್ದಾರೆ. ಟ್ರಕ್ ನಿಲ್ಲಿಸಿ ಟೀ ಕುಡಿಯಲು ಹೋದಾಗ ಅವಘಡ ಸಂಭವಿಸಿದೆ. ತಮಿಳುನಾಡಿನ ಅವರ ಕುಟುಂಬ ಒಂಬತ್ತು ದಿನಗಳಿಂದ ಸರವಣನಿಗಾಗಿ ಹುಡುಕಾಟ ನಡೆಸುತ್ತಿದೆ. ಭೂಕುಸಿತದ ದಿನ ಬೆಳಗ್ಗೆ ಶರವಣ ಮನೆಗೆ ಕರೆ ಮಾಡಿದ್ದ. ಶಿರೂರಿನಲ್ಲಿ ಟೀ ಕುಡಿಯಲು ಟ್ಯಾಂಕರ್ ಲಾರಿ ನಿಂತಿತ್ತು ಎನ್ನಲಾಗಿದೆ. ಒಂದು ಗಂಟೆಯ ನಂತರ ಅವರು ಕರೆ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಆಗಿತ್ತು. ನಂತರ ಟಿವಿ ಮಾಧ್ಯಮ ಮತ್ತಿತರರ ಮೂಲಕ ಭೂಕುಸಿತದ ಮಾಹಿತಿ ತಿಳಿಯುತ್ತದೆ. ಅವರ ಕುಟುಂಬ ಅದೇ ದಿನ ಶಿರೂರಿಗೆ ಬಂದಿದ್ದಾರೆ. ಸರವಣನ್ಗಾಗಿ ಕಾಯುತ್ತಿದ್ದಾರೆ. ಘಟನಾ ಸ್ಥಳದಲ್ಲಿ ಮಾಹಿತಿ ನೀಡಿದ ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಅವರು, ನಾಳೆಯ ಕಾರ್ಯಾಚರಣೆಯಲ್ಲಿ ಅರ್ಜುನ್ ಪತ್ತೆಯಾಗುವ ನಿರೀಕ್ಷೆ ಇದೆ. ಸ್ಥಳೀಯ ಶಾಸಕ ಸತೀಶ್ ಸೈಲ್ ಹಾಗೂ ಜಿಲ್ಲಾಧಿಕಾರಿ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದು ಕಾರ್ಯಾಚರಣೆಗೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನು ಮಾಡುತ್ತಿದ್ದಾರೆ. ಹಾಗಾಗಿ ಅವರಿಗೆ ಕೇರಳ ಜನತೆಯ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ. ಶೋಧ ಕಾರ್ಯದ ಬಗ್ಗೆ ಕೇರಳದ ಜನತೆ ಯಾವುದೇ ಗೊಂದಲ ಪಡಬೇಕಾದ ಅಗತ್ಯವಿಲ್ಲ ಎಂದಿದ್ದಾರೆ.
ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ, ಸತೀಶ್ ಸೈಲ್ ಅವರಿಗೆ ಉಸ್ತುವಾರಿಯನ್ನು ಕೂಡ ನಮ್ಮ ಮುಂದೆನೇ ಹೇಳಿದ್ರು, ಇವರು ವಿಧಾನಸಭೆಗೆ ಬರುವುದಿಲ್ಲ, ನಿಮ್ಮ ಜೊತೆಯಲ್ಲಿ ಇರ್ತಾರೆ. ಅರ್ಜುನ್ ರವರಿಗೆ ಬೇಕಾದ ಎಲ್ಲ ಸಿದ್ಧತೆಗಳು ಮಾಡಲಿಕ್ಕೆ ನಾನು ನಿಮಗೆ ಏರ್ಪಾಡು ಮಾಡಿದೆ ಮಾಡ್ತಾರೆ ಎಂಬುದನ್ನು ಹೇಳಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಈಗಲೂ ಇವತ್ತಿನ ತನಕ ಪ್ರತಿಯೊಂದು ರೆಡಾರ್ ಬರುವಾಗಲೂ, ನಾಳೆಯ ನಿರೀಕ್ಷೆಯ ಭೂಮಿನ ವಿಷಯದಾಗಲಿ, ದೆಹಲಿಯಿಂದ ಬರುವ ಡ್ರೋನ್ ಬಗ್ಗೆ ಆಗಲಿ, ಎಲ್ಲ ನಮಗೆ ಅದರ ನಿಗಾವನ್ನು ವಹಿಸಿರುವುದು ಆ, ಈ ಕ್ಷೇತ್ರದ ಶಾಸಕರಾದ ಆ, ಸತೀಶ್ ಸೈಲ್ ಎಂಬುದು ನಮಗೆಲ್ಲ ಕೇರಳದ ಎಲ್ಲ ಜನರ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಸದಾ ಅವರಿಗೆ ಸಲ್ಲಿಸ್ತಾ ಇದ್ದೇನೆ.
ಸ್ಥಳೀಯ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಘಟನಾ ಸ್ಥಳದಲ್ಲಿ ಪತ್ತೆ ಕಾರ್ಯಾಚರಣೆಗೆ ಬೇಕಾದ ಅತ್ಯಾಧುನಿಕ ಉಪಕರಣಗಳು ತಲುಪಿವೆ. ಎಕ್ಸ್ಕವೇಟರ್ ಮೂಲಕ ಮಣ್ಣೆತ್ತಲಾಗುತ್ತಿದೆ. ಜೊತೆಗೆ ಹೆಲಿಕಾಪ್ಟರ್ ಮೂಲಕವೂ ಪಾಯಿಂಟ್ ಮಾಡಿ ಕಳುಹಿಸುತ್ತಾರೆ. ಇವತ್ತಿನ ಕಾರ್ಯಾಚರಣೆಯಲ್ಲಿ ಅರ್ಜುನ್ ಲಾರಿ ಅದೇ ಜಾಗದಲ್ಲಿ ಇದೆ ಎನ್ನುವ ಸೂಚನೆ ಲಭ್ಯವಾಗಿದೆ ಎಂದಿದ್ದಾರೆ.
ಇವತ್ತಿನ ತನಕ ಡ್ರೋನ್ ಎಲ್ಲ ನಾವು ಟ್ರೈ ಮಾಡಿದ್ದೇವೆ. ಈಗ ದಿಲ್ಲಿಯಿಂದ ಒಂದು ಡ್ರೋನ್ ಇವತ್ತೊಂದು ಬರ್ತದೆ, ನಾಳೆ ದೊಡ್ಡ ಡ್ರೋನ್ ಬರ್ತದೆ. ಅದನ್ನು ಬಿಟ್ಟು ನಾವು ಈಗ ಈ ನಾಲ್ಕು ಅರವತ್ತು ಫೀಟಿನ ಭೂಮಿನ ಏನು ಆ ಏನು ಕಾರ್ಯಾಚರಣೆ ಮಾಡ್ತಾ ಇದ್ದಲ್ಲ, ಆ ಪೊಕ್ಲೇನನ್ನು ತಂದಿದ್ದೇವೆ. ಆರು ಮೀಟರ್ ಡ್ರಾಫ್ಟಿನ ಆರು ಮೀಟರ್ದು ಇದು ತೊಗೊಂಡು ಬಂದ್ವಿ, ಏನು ರಡಾರು ತೊಗೊಂಡು ಬಂದ್ವಿ. ಹತ್ತು ಮೀಟರ್ ರಡಾರ್ ಬೆಂಗಳೂರಿಂದ ತರಿಸಿದ್ದೆ. ಎಲ್ಲ ಕಾರ್ಯಾಚರಣೆ ವ್ಯವಸ್ಥಿತವಾಗಿ ನಡೀತಾ ಇದೆ. ಸಿ ಬರ್ಡಿಂದ ಹೆಲಿಕಾಪ್ಟರ್ ಬರ್ತದೆ, ಅವರು ಸಹ ಒಂದು ಪಾಯಿಂಟನ್ನು ಮೇಲಿಂದ ನಮಗೆ ಪಿನ್ ಮಾಡಿ ಕಳಿಸ್ತಾರೆ, ಪಿನ್ ಮಾಡಿ ತೋರಿಸ್ತಾರೆ. ನಮ್ಮ ಮಷೀನನ್ನು ಏನು ಬಂದಿದಲ್ಲ, ಅದಕ್ಕೆ ನಾವು ಮತ್ತು ತಲೆ ಓಡಿಸಿ ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಅದನ್ನು ನೀರಿನ ಒಂದು ಮೀಟರ್ ಹೈಟ್ನಲ್ಲಿ ಇಟ್ಕೊಂಡು ಮತ್ತು ಕಟ್ ಮಾಡಿ ಅದನ್ನು ಕೆಳಗಿಳಿಸಿ ಮತ್ತೆ ಪ್ರಯತ್ನ ಮಾಡ್ತೀವಿ. ಇದನ್ನೆಲ್ಲ ಪ್ರಯತ್ನಗಳನ್ನು ನಾವೆಲ್ಲ ಅಧಿಕಾರಿಗಳು ಕೂಡಿ ಮಾಡ್ತಾ ಇದ್ದೇವೆ, ಸಂಶಯ ಏನೂ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.